ಇವತ್ತು ನಾವು ಓದಿನ ಬೆಳಕು ಕಾರ್ಯಕ್ರಮದ
ಓದಿನ ಮೂಲಕ ಜ್ಞಾನವನ್ನು ವಿಕಾಸ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು, ಅದನ್ನ ಮತ್ತೆ ಪಾಲಿಸ್ಬೇಕು. ಕೇವಲ ಓದೋದಷ್ಟೇ ಅಲ್ಲ, ಓದಿದ್ದನ್ನ ಅನುಪಾಲನೆ ಮಾಡಬೇಕು. ಪಾಲನೆ ಮಾಡಿದಾಗ ಮಾತ್ರ ಆ ಜ್ಞಾನ ನಮಗೆ ಸಿಗ್ತಾ ಹೋಗುತ್ತೆ. ಅಂಥ ಕೆಲಸದಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಿ. ಎಲ್ರಿಗೂ ಪುಸ್ತಕ ಇದೆ, ಕೊಟ್ಟಿದ್ದೇವೆ. ಆ ಪುಸ್ತಕನ ಓದಿದ್ರ ಬಗ್ಗೆಗಿನ ನಿಮ್ಮ ಅನುಭವವನ್ನು ನೀವು ಇವತ್ತು ಇಲ್ಲಿ ಹಂಚ್ಕೊಳ್ಬೇಕಾಗುತ್ತೆ. ಜೊತೆಗೆ ಆಯ್ಕೆಯಾದಂತಹ ಮೂವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೊಡಲಾಗುತ್ತೆ.
ಮತ್ತು ನಮ್ಮ ಪುಸ್ತಕ BVS ಬಳಗದವರೇ, ನನ್ನ ಬಂಧು ಮಿತ್ರರೇ, ನಾನು ಆರಿಸಿಕೊಂಡಿರೋ ಪುಸ್ತಕದ ಹೆಸರು ಆಲ್ಬರ್ಟ್ ಐನ್ಸ್ಟೀನ್. ತಿಳ್ಕೊಂಡೆ ಅಂದರೆ, ಇವರೊಬ್ಬ ವಿಜ್ಞಾನಿ. ಇವರು ಹಲವು ಸಾಧನೆಗಳನ್ನು ಮಾಡಿದ್ದಾರೆ ಮತ್ತು ಇವರು ಚಿಕ್ಕ ವಯಸ್ಸಿನಿಂದ ಯಾವ್ಯಾವ ವಸ್ತುಗಳನ್ನು ನೋಡಿಕೊಂಡು ಏನೇನು ಅರ್ಥ ಮಾಡಿಕೊಂಡು ಏನೇನನ್ನ ಕಂಡಿಡಿದ್ರು ಅಂತ ಇದೆ.
ಭಗತ್ ಸಿಂಗ್. ಭಗತ್ ಸಿಂಗ್.
ನಾನು ಆರಿಸ್ಕೊಂಡಿದ್ದ ಬುಕ್ಸ್ ಹೆಸರು ಶ್ರೀ ಶಾರದಾದೇವಿ ಅಂತ. ಈ ಬುಕ್ಸನ್ನು ಬರೆದವರು ಲಿಂಗರಾಜು. ಈ ಬುಕ್ಸ್ನ ತಗೊಳಕ್ಕೂ ಮುಂಚೆ ಒಂದು ಬಾಕ್ಸಲ್ಲಿ ಎಲ್ಲಾನು ಇಟ್ಟಿದ್ರು. ಯಾರಿಗೆ ಯಾವ ಬುಕ್ಸ್ ಬೇಕೋ ಆ ಬುಕ್ಸ್ನ ಆರಿಸ್ಕೊಳ್ಳಿ ಅಂತ ಕೊಟ್ಟಿದ್ರು. ಆದರೆ ನನಗೆ ಇವ್ರ ಫೋಟೋ ನೋಡಿದಾಗ ಇಷ್ಟೊಂದು ತಾಳ್ಮೆ ಇರುವಂತಹ ಒಬ್ಬ ಯಾರು ಒಬ್ಬ ವ್ಯಕ್ತಿ ಯಾವ ರೀತಿ ಸಾಧನೆ ಮಾಡಿರ್ಬಹುದು ಅಥವಾ ಇವ್ರಿಗೆ ಯಾವ ರೀತಿ ತೊಂದರೆ ಆಗಿರ್ಬೋದು ಅಂದ್ರೆ, ಇವ್ರ ಪುಸ್ತಕನ ಈ ಥರ ಫಸ್ಟ್ ಪೇಜಲ್ಲಿ ಈ ಥರ ಕೊಟ್ಟಿದ್ದಾರೆ ಇವ್ರನ್ನ, ಅಂದ್ರೆ ಏನಾಗಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ.
ನಾವು ಎಷ್ಟೇ ಕಷ್ಟ ಇದ್ರೂ ಓದೋದನ್ನ ಬಿಡಬಾರ್ದು, ನಾವೇನಾದರೂ ಸಾಧಿಸ್ಬೇಕು.
ನನ್ನ ಹೆಸರು ಪೂರ್ವಿಕಾ. ನಾನು 10ನೇ ತರಗತಿಲಿ ಓದ್ತಿದ್ದೀನಿ. ಸರ್ಕಾರಿ ಪ್ರೌಢಶಾಲೆ ದಾಸರಕೊಪ್ಪಲು. ನನಗೆ ಸಿಕ್ಕಿರುವಂಥ ಪುಸ್ತಕ ಸಮೇತನಹಳ್ಳಿ ರಾಮರಾವ್. ಇದನ್ನು ಬರೆದಿರೋರು ಶ್ಯಾಮಂ ಕೃಷ್ಣ ರಾಯ್. ಇವರು 1917ರಲ್ಲಿ
ನನ್ನ ಹೆಸರು ಕೀರ್ತನ. 10ನೇ ತರಗತಿ ಪುಸ್ತಕದ ಹೆಸರು ಲತಾ ಮಂಗೇಶ್ಕರ್. ಇದನ್ನ ಬರೆದಿರುವವರು ಟಿ.
ಏನು ತಿಳ್ಕೊಂಡೆ ಅಂದರೆ, ತಂದೆ ಮಾತು
ಸಮಯನ ಸದುಪಯೋಗ ಯಾರು ಮಾಡ್ಕೊಂತಾರೆ ಅವ್ರು ಮಾತ್ರ ಸಾಧನೆ ಮಾಡೋಕ್ಕಾಗೋದು ಅಂತ. ಇದರಲ್ಲಿ ನಾನು ತಗೊಂಡಿದ್ದ ಬುಕ್ಕು ಕ್ಷಣ ಹೊತ್ತು ಆಣಿ ಮುತ್ತು ಅಂತ. ಈ ಪುಸ್ತಕದಲ್ಲಿ ತೆಗೆದಾಗ ನಾನು ಸಮಯದ ಬಗ್ಗೆ ಇರುತ್ತೆ, ಅದರಿಂದ ನಾವು ಕಲ್ತ್ಕೊಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಇದ್ರಲ್ಲಿ ಸುಮಾರು ವಿಷಯಗಳಿತ್ತು. ನನಗಂತೂ ತುಂಬ ಖುಷಿ ಆಯಿತು. ನಮ್ಮನೇಲಿರೋ ಕ್ಯಾರೆಕ್ಟರು ಕೂಡ ಇದ್ರಲ್ಲಿ ಒಂದಿತ್ತು. ನಾನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ನೋಡಮ್ಮ ಇದು ಕ್ಯಾರೆಕ್ಟರು ಅಂತ. ತುಂಬ ಮಜಾ ಬಂತು. ಮತ್ತು ನಾನು ಇದರಲ್ಲಿ ತುಂಬ ಇಷ್ಟ ಆಗಿದ್ದೇನೆಂದರೆ, ಕಾವೇರಿ ನೀರು ಬೇಕಾ ಅಥವಾ ಕಮಂಡಲದ ನೀರು ಬೇಕಾ ಅಂತ. ಈ ಕಥೆಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು.
ಬುಕ್ ಸಿಕ್ಕಿರೋದು ಗೃಹ ತ್ಯಾಜ್ಯ ನಿರ್ವಹಣೆ ಪ್ರಾಮುಖ್ಯತೆ ಮತ್ತು ಸಮಸ್ಯೆಗಳು. ಇದನ್ನು ಬರೆದಿರೋರು ಪುರುಷೋತ್ತಮ್ KV ಅವರು. ಈ ಪುಸ್ತಕದಲ್ಲಿ ಏನಿತ್ತು ಅಂದರೆ, ನಾವು ಮನೆ ಗೃಹ ತ್ಯಾಜ್ಯ ಅಂದರೆ ನಾವು ಫಸ್ಟು ಮನೆಯಿಂದ ಸ್ಟಾರ್ಟ್ ಮಾಡಬೇಕು. ನಾವು ಹೇಗೆ ಸ್ವಚ್ಛತೆಯನ್ನು.
ನನ್ನ ಹೆಸರು ಚಂದನ. ನಾನು 10ನೇ ತರಗತಿಕೊಂಡಿದ್ದೇವೆ. ನನಗೆ ಸಿಕ್ಕಿರೋದು ದಿನಕರ್ ದೇಸಾಯಿ ಅವ್ರ ಬಗ್ಗೆ.
ಅವರು 1909 ಸೆಪ್ಟೆಂಬರ್ 10ನೇ ತಾರೀಕು. ಓದು ನಮ್ಮ ಜೀವನದಲ್ಲಿ ಭಾಳ ಮುಖ್ಯವಾದದ್ದು. ಮತ್ತು ನಾವು ನುಡಿ ಎಲ್ಲರೂ ಹೇಳಿದ್ನ ಕೇಳಬೇಕು, ಅವ್ರು ಹೇಳೋದ್ರಲ್ಲಿ ಒಂದು ಅರ್ಥ ಇರುತ್ತೆ.
ನಾನು 10ನೇ ತರಗತಿಯಲ್ಲಿ ಓದ್ತಿದ್ದೇನೆ.
ಕೊಟ್ಟು ಕೊಟ್ಟು ಕಳುಹಿಸಿ. ಇದರಿಂದ ನಾನು ಏನು ಕಲ್ತ್ಕೊಂಡೆ ಅಂದರೆ, ನನಗೆ ಇದರಿಂದ ಈ ನೀತಿ ಕಥೆಗಳು ನಮಗೆ ಸರಿಯಾದ ದಾರಿಯಲ್ಲಿ ನಡೆಯುವುದನ್ನು.
ನನ್ನ ಹೆಸರು ದೀಕ್ಷಿತಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ತಗೊಂಡಿರೋ ಪುಸ್ತಕ ಕಲಾಂ ಸೂತ್ರಗಳು. ಓದ್ತಾ ಇರಬೇಕು. ನಾನು ಇವರಾಗ ದೊಡ್ಡ ವ್ಯಕ್ತಿ ಆಗಬೇಕು ಅಂತ ಆಸೆ. ಅವ್ರು ಮೂರು ಓದ್ಬಿಟ್ಟು ಅವ್ರು ಇದು ಮಾಡ್ತಾರೆ. ಅವ್ರಿಗೆ ವಿಮಾನ ಚಾಲಿಸುವ ಅದು ಇಷ್ಟ ಇರುತ್ತೆ, ಕನಸಾಗಿರುತ್ತೆ.
ಕರ್ನಾಟಕ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ್ ಅರಸರು ಬಹುರೂಪಿಗಾಗಿ ಜನ ಮನದಲ್ಲಿ.
ಪುಸ್ತಕ ತಗೊಂಡಿರೋದು ನೀತಿ ಕಥೆಗಳು. ಅದರಲ್ಲಿ ನಾನೊಂದು ಕತೆ ಓದಿದೆ, ನಿಜ ಹೇಳಿ.
ಹೆಸರು ಶ್ರೀಲತಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಸ್ಟೋರಿ ಹೆಸರು the hungry mouse. The mouse.
ಈ ಶಾಲೆಯ ಆವರಣಕ್ಕೆ ಬಂದ ತಕ್ಷಣವೇ ಒಂದು ರೋಮಾಂಚನವಾದ ರೀತಿಯಲ್ಲಿ ನಿಮಗೆ ಖುಷಿಯಾಯಿತು. ಯಾಕೆಂದರೆ ಈಗ ಈ ಶಾಲೆಯನ್ನು, ಈ ಪರಿಸರವನ್ನು ಇಷ್ಟೊಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಡೀತಾ ಅಂತ ಗೊತ್ತಿರಲಿಲ್ಲ. ನಿಜಕ್ಕೂ ಒಂದು 10 ಕಟ್ಟಡಗಳನ್ನು ಕಟ್ಟೋದಕ್ಕಿಂತ ನೀವು ಟಾಯ್ಲೆಟ್ ಕಟ್ಟೋದು ಭಾಳ ಮುಖ್ಯವಾದ ಅನ್ಕೊಳ್ಳಿ, ಶೌಚಾಲಯ ಕಟ್ಟೋದು ಅದಕ್ಕಿಂತ ಅಲ್ಲದೇ ಇದ್ರೂ ಪರವಾಗಿಲ್ಲ, ಏನೋ ಮಾಡ್ಕೊಂಡು ಬರ್ಬೋದು. ಬಟ್ ಇಂಥ ಒಂದು ಪುಸ್ತಕಗಳನ್ನು ಕೊಟ್ಟು ನಿಮಗೆ ಓದಿಸಿ ಮತ್ತೆ ಅವನ್ನ ನಿಮ್ಮ ಅಭಿಪ್ರಾಯನ ಹೇಳ್ಕೊಳ್ಳಿಕ್ಕೆ ಒಂದು ವೇದಿಕೆ ಮಾಡಿಕೊಟ್ಟಿದೆಯಲ್ಲ, ನಿಜಕ್ಕೂ ಎಷ್ಟು ಅಭಿನಂದನೆಗಳನ್ನು ಕೂಡ ಹೇಳ್ಕೊಂಡು ನಿಮ್ಮೆಲ್ಲ ಮಾತು ಕೇಳ್ತಾ ಕೇಳ್ತಾ ಇನ್ನೊಂದಷ್ಟು ಮಾತಾಡಲಿ, ಇನ್ನೊಂದಷ್ಟು ಮಾತಾಡಲಿ ಕೇಳಿಸ್ಬೇಕು ಅಂತ ಅನಿಸ್ತಾ ಇತ್ತು. ಯಾಕೆಂದ್ರೆ ಅಷ್ಟೊಂದು ಅಚ್ಚುಕಟ್ಟಾಗಿ ಇವತ್ತು ಎಲ್ಲರೂ ಕೂಡ ಮಾತಾಡಿದ್ರು.
ಸ್ಟಾರ್ಟ್ ಮಾಡಿದಾಗ ಏನಾಗ್ಬೋದು ಅಂತ ಡಿಸ್ಕಸ್ ಮಾಡ್ತಿದ್ವಿ. ಸರ್, ನಿಜವಾಗ್ಲೂ ಅದ್ಭುತವಾದ ಕಾರ್ಯಕ್ರಮ ಇದು. ನಾವ್ಯಾಕಂದ್ರೆ ಸರ್ಕಾರದವ್ರಿಗೆ ಈ ರೀತಿ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದಾರೆ, ಹಿಂಗೆ ಮಾಡಿ ಅಂತ ಹೇಳಿದ್ದಾರೆ ಅಂತಂದಾಗ ನಮಗೆ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತದೆ, ಇದು ಆಗ್ತದ ಅಂತ ಒಂದು ಡೌಟಲ್ಲಿ ಶುರು ಮಾಡಿದ್ದು. ಅವತ್ತು ಕೂಡ ಒಂದು ಸಕ್ಸಸ್ ಗ್ರ್ಯಾಂಡಾಗಿ ಆಯಿತು. ನಾವು ಏನು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ವಿ, ಆ ಪುಸ್ತಕ ಜೋಳಿಗೆ ಮಾಡಿದ್ವಿ. ಸುಮಾರು 15,000 ರೂಪಾಯಿಯಷ್ಟು ಪುಸ್ತಕನ ನಮಗೆ ಡೊನೇಷನ್ ಮಾಡಿದ್ದಾರೆ. ಅದು ಅಲ್ಲದೆ ಮತ್ತೆ ಮಹನೀಯರು BGVSನ ಅನೇಕ ಸದಸ್ಯರು ನಮಗೆ ಪುಸ್ತಕ ಲೈಬ್ರರಿ ಕಳಿಸ್ಕೊಟ್ಟಿದ್ದಾರೆ. ಈಗ ನಿಮ್ಗೆ ಇನ್ನೊಂದು ವಿಶೇಷ ಹೇಳ್ತಾ ಇದ್ದೀನಿ. BGVSನ ಮಕ್ಕಳಿಗಾಗಿ ಓದುವಂತಹ ಸುಮಾರು ಒಂದು 300-400 ಪುಸ್ತಕಗಳು ನಿನ್ನೆ ಬಂದಿದೆ ನಮ್ಮ ಆಫೀಸಿಗೆ. ಅದು ನಾಳೆ ನಾವು ಗ್ರಂಥಾಲಯ ಕೊಡ್ತಾ ಇದ್ದೀವಿ. ನೀವು ವಾಪಸ್ 2 ದಿವಸ ಬಿಟ್ಟು ಈ ಪುಸ್ತಕನ ಕೊಟ್ಟು ಅದರಲ್ಲಿರೋ ಪುಸ್ತಕನ ತಗೊಂಡಿದೆ. ನಿಜವಾಗ್ಲೂ ಕೂಡ ನನಗೆ ನನ್ನ ಸ್ಟೂಡೆಂಟ್ ಲೈಫ್ ನೆನಪಾಗ್ತಾ ಇತ್ತು ನೀವೆಲ್ಲ ಮಾತಾಡ್ತಿರ್ಬೇಕಾದ್ರೆ. ನಾವು ಹಿಂಗೆ ಹೋಗಿ ಮಾತಾಡ್ಬೇಕು ಮಾತಾಡ್ಬೇಕು ಅಂತಿದ್ವಲ್ಲ, ನಿಮ್ಗೊಂದು ಅವಕಾಶ ಸಿಗ್ತಾ ಇಲ್ಲ ಇವಾಗ. ಯಾಕಂದ್ರೆ ಪ್ರತಿ ವರ್ಷ ಏನಿದೆ ಇಷ್ಟೊತ್ತಿಗೆ ನಿಮ್ಗೆ ಪ್ರತಿಭಾ ಕಾರಂಜಿ ನಡೆಯೋದಲ್ವಾ?
ಈ ವರ್ಷ ಆಗ್ಲೇ ಇಲ್ಲ. ಪ್ರತಿಭಾ ಕಾರಂಜಿ ಮಾಡ್ತೀವಿ ಸರಿ, ಹಬ್ಬ ಮಾಡ್ತೀವಿ. ಅದಕ್ಕೆ ಸ್ಟಾರ್ಟ್ ಆಗಿದೆ ಈಗ ಎರಡನೇ ದಿವಸ, ಇನ್ನು ಬರ್ತದೆ 20ನೇ ತಾರೀಕು ನಂತರ ನಿಮ್ಗೆ ಎಲ್ಲ ಹಬ್ಬಗಳು ನಡೀತವೆ. ಅದಕ್ಕೆ ವಿಶೇಷ ಪ್ಲಾನ್ ಮಾಡಿದ ಅಹಮದ್ ಸರ್ ಅವರು, BJ sir, ಆಕಾಶ ವೀಕ್ಷಣೆ, ಕೆರೆ ವೀಕ್ಷಣೆ, ಹಕ್ಕಿಗಳ ವೀಕ್ಷಣೆ ಎಲ್ಲ ರೆಡಿ ಮಾಡಿದ್ದಾರೆ. ನೀವೆಲ್ಲ ಇನ್ನು ಹಾಡಕ್ಕಿದೆ, ಕುಣಿಯಕ್ಕಿದೆ, ಡ್ಯಾನ್ಸ್ ಮಾಡಕ್ಕಿದೆ, ಎಲ್ಲ ಇದೆ ರೆಡಿ. ಯಾರ್ಯಾರು ಬರ್ಕೊಟ್ಟಿದ್ದೀರಿ, ಯಾರ್ಯಾರು ಮಾತಾಡಿದಿರಿ, ಎಲ್ಲರಿಗೂ ಕೂಡ ಕಾನ್ಸಲೇಷನ್ ಪ್ರೈಸ್ ಕೊಟ್ಟೇ ಕೊಡ್ತೀವಿ.
ಮಾಡಬೇಕು ಅಂದ್ರೆ ಪ್ರಶ್ನೆ ಕೇಳಬೇಕು. ನಿಮ್ಮ ದನಿ ಪ್ರಶ್ನೆಯ ಮುಖಾಂತರ ಬರಬೇಕು. ಹಾಗಾಗಿ ಮಕ್ಕಳ ಗ್ರಾಮ ಸಭೆ ಅಂತ ನಡೆಯುತ್ತೆ. ಗ್ರಾಮ ಸಭೆ ಒಳಗಡೆ ನೀವು ಪ್ರಶ್ನೆ ಕೇಳಬೇಕು ಅಂದ್ರೆ ಬೆವರು ಇಳಿಯುವಂತ ಪ್ರಶ್ನೆಗಳನ್ನ ನೀವು ಕೇಳಬೇಕು ಮೇಡಮ್. ಅಂದ್ರೆ ಅವರು ಯೋಚನೆ ಮಾಡಬೇಕಾಗತ್ತಲ್ಲ. ಹಾಗಾಗಿ ನಿಮಗೋಸ್ಕರನೇ ನಮ್ಮ ಬೆವರು ಇಳಿಸಿ ಅಂತಾನೆ ಪೆಟ್ಟಿಗೆ ರೆಡಿ ಮಾಡಿದ್ದಾರೆ. ಚಂದ ಮಾಡಿ ಪೆಟ್ಟಿಗೆ ರೆಡಿ ಮಾಡಿ ಮಧ್ಯ ಮಧ್ಯೆ ಇಡ್ತಾರೆ ಅಂತ ಕಾಣುತ್ತೆ. ನೀವು ಆ ಪೆಟ್ಟಿಗೆ ಒಳಗಡೆ ನಿಮ್ಮ ಪ್ರಶ್ನೆಗಳನ್ನ ಹಾಕಿ ಅಲ್ಲಿ ಪ್ರಶ್ನೆಗಳನ್ನ ರೈಸ್ ಮಾಡಿ ನಮ್ಮ ದೇಶದ ಪಾರ್ಲಿಮೆಂಟ್ ಹೆಂಗೆ ನಡಿಬೇಕು ಅನ್ನೋದು ಅವ್ರಿಗೆ ಹೇಳ್ಕೊಡಿ ಅಂತ. ಪಾರ್ಲಿಮೆಂಟಲ್ಲಿ ಕುರ್ಚಿ ಎಳಿತಾರೆ, ಪಾರ್ಲಿಮೆಂಟಲ್ಲಿ ಬೇಡದದ್ದೆಲ್ಲ ಸಿನಿಮಾ ನೋಡ್ತಾರೆ, ಪಾರ್ಲಿಮೆಂಟಲ್ಲಿ ಕೂತ್ಕೊಂಡು ನಿದ್ದೆ ಮಾಡ್ತಾರೆ. ನನಗೇನೆ ಈ ಗ್ರಾಮ ಪಂಚಾಯಿತಿಯ ಗ್ರಂಥಾಲಯ ಓದಿನ ಬೆಳಕು, ಓದಿನ ಬೆಳಕು ನಮ್ಮ ಮಸ್ತಕ ತೆರೆಯುತ್ತೆ, ಪುಸ್ತಕಗಳು ಮಸ್ತಕವನ್ನ ತೆರೆಯುತ್ತೆ.
ನಡೆಸಬೇಕು ಅಂತ ಅಂದ್ರೆ ಗ್ರಾಮ ಪಂಚಾಯತಿ ವಿದ್ಯಾರ್ಥಿ ಸ್ನೇಹಿತ ಗ್ರಾಮ ಪಂಚಾಯತಿ ಆಗೋಯ್ತು. ಹಾಗೆ ಈ BGVS ಸಾಮಾಜಿಕ ಕಳಕಳಿ ವಿದ್ಯಾರ್ಥಿ ಸ್ನೇಹಿ BGVS ಆಯಿತು. ನಾವೆಲ್ಲ ಈಗ ನಿಮ್ಮೊಂದಿಗೆ ಸೇರಿ ಈ ಒಂದು ಯಶಸ್ವಿ ಕಾರ್ಯಕ್ರಮ ನಡೆಸ್ತೀವಿ.
ಉತ್ತಮ ಇಲ್ಲಿರೋದು ಕೊಡಿ. ಆಮೇಲೆ ಅಲ್ಲೇ ಸ್ವಲ್ಪ ಮಕ್ಕಳಿದ್ದಾರೆ, ಅವ್ರಿಗೆಲ್ಲ ಕೊಟ್ಟು ಯಾರು ಕೊಟ್ಟಿಲ್ಲ.
ಪ್ಲಾಸ್ಟಿಕ್ ಎಲ್ಲಾನು ಡಸ್ಟ್ಬಿನ್ಗೆ ಹಾಕ್ಬೇಕು, ಅಲ್ಲೆಲ್ಲ ಬಿಸಾಡಂಗಿಲ್ಲ.
ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೊಂದೇ ಭಾರತ ಮಂದಿರ. ಹಿಂದೂ ಮುಸ್ಲಿಂ ಕ್ರೈಸ್ತ.